तो चलिए शुरू करते हैं।
ನಮಸ್ಕಾರ ರೀ ಎಲ್ಲ ಬೆಂಕಿ ಮಂದಿಗೆ, welcome to my YouTube channel. ನಾವೆಲ್ಲಿ ಗೊತ್ತೆಲ್ಲಿ ನಡೆದೇವ್ರಿ ಅಂದ್ರೆ ಟೈಮು 3 ಆಗ್ಯದ್ರಿ, ಡೇಟು 28 ಅದ. ಸೊ ಎಲ್ಲಿಗೆ ನಡೆದೇವಿ ಅಂತಂದ್ರೆ ತಿರುಪತಿ, ಶ್ರೀಶೈಲಂ ಮತ್ತು ಮಹಾನಂದಿ ಅಂತ. ಸೊ ಹೋಗತನ ಅಂತೂ ಕನ್ಫರ್ಮ್ ಇಲ್ಲ, ಬಟ್ ಅಲ್ಲಿ ಹೋಯ್ತಾ ಹೋಯ್ತಾ ಯಾವ ಭೀ ಪ್ಲೇಸ್ಗಳು ಸಿಕ್ಕರು ಅಷ್ಟು ಕವರ್ ಮಾಡ್ಕೊಂಡು ಹೋಗ್ಬೇಕಂಬದು ನಮ್ದು ಇದ್ದದ. ನಾ ಯಾರ್ಯಾರು ನಡೆದೇವೆ ಅಂದ್ರೆ ನಾನು ಮತ್ತು ನಮ್ಮ ಉಮೇಶ್ ಅಣ್ಣ ಮತ್ತು ನಮ್ಮ ಅವಣ್ಣ ಮತ್ತು ಶಿವಣ್ಣ. ಸೊ ಹೆಂಗೆ ಅಂದ್ರೆ ಬೈಕ್ ಮೇಲೆ ರೀ. ಸೊ ಗುಡಿ ಬಂದಿದ್ದೇವೆ ರೀ, ಅಂಬಾಬಾಯಿ ತಾಯಿಗೆ ಶರಣ ಮಾಡಿದೇವಿ. ಸೊ ಶರಣ ಮಾಡಿ ಡೈರೆಕ್ಟ್ ಇಲ್ಲಿಂದ ಬಿಡ್ಬೇಕಂತದ. ಸೊ ಆಲ್ರೆಡಿ ಬೈಕೆಲ್ಲ ರೆಡಿಯಾಗಿ ಹೊರಗೆ ನಿಂದಿರ್ಸ್ಯಾರ. ಸೊ ನಮ್ಮಣ್ಣವ್ರು ಭೀ ಬಂದಾರ. ಸೊ ನಡ್ರಿ.
ಸೊ ಹಲೋ ಗೈಸ್, ನಾನು ಅಭಿಷೇಕ, ಶಿವು, ಭಾನುಪ್ರಸಾದ್ ಹೋಗ್ತಾ ಇದ್ದೀವಿ ಟ್ರಿಪ್ಗೆ, ಅಂದರೆ ದೇವಸ್ಥಾನಕ್ಕೆ.
ಸೊ ಗಾಯ್ಸ್, ನಾವು ಫೈನಲಿ ಊರ್ಲಿಂದ ಬಿಟ್ಟು ತಾಂಡೂರು ಬಂದೇವ್ರಿ. ಪೂರಾ ಟೈರ್ಡ್ ಆಗ್ಯಾವ ನಮ್ಮ ಹುಲಿಗಳು. ಸೊ ಅದ್ರ ಸಲಕ ಒಂದು 2 ನಿಮಿಷ ಸಲಕ ನಿಂತಿದ್ದೇವಿ. ಸೊ ಗಾಡಿ ಯಾವ್ಯಾವ ಅಂದ್ರೆ ಒಂದು ಪಲ್ಸರ್ 125 ಅದ, ಮತ್ತೊಂದು ಪಲ್ಸರ್ 150 ಅದ. ಸೊ ನಡ್ದೇವ್ ನೋಡ್ರಿ, ಪೂರಾ ಗಾಡಿ ಮ್ಯಾಲ ಅಂದ್ರೆ ಫುಲ್ ತೋಲ್ ಟೈರ್ಡ್ ಆಲತ್ತದ, ಪೂರಾ ಲಾಸ್ಟ್ ಟೈರ್ಡ್ ಆಗ್ಯದ. ಸೊ ಅಣ್ಣವರು ನಾವೆಲ್ಲ ಬಂದಿದ್ದೇವಿ. ಗಾಡಿ 70 ಕಿಲೋಮೀಟ್ರ್ ಹಂಗೆ ಓಡಿಸ್ತೇವೆ ರೀ, ಅಂದ್ರೆ 70 ಕಿಲೋಮೀಟ್ರ್ ರೋಡ್ ದೂರ ಬಂದೇವಿ. ನಾ ತೋಲ್ ಅಂದ್ರೆ ಭೀ ತೋಲ್ ದೂರ ಅದ. ಸೊ ಒಂದು 5 ನಿಮಿಷ ನಿಂದ್ರ ಅಂತೇಳಿ ನಿಂತಿದ್ದೇವೆ ರೀ, ಯಾಕಂದ್ರೆ ಟೈರ್ಡ್ ಆಗ್ಯದಲ್ಲ ಅದ ಬಸ್.
ಏನಾಗಿದೆ ತಿರುಪತಿ? ಹಾಂ.
ಅದ್ರ ಸಲಕ್ ನಮ್ಮದು ಬೈಕ್ ನೋಡ್ಬೋದು ಈಗ. ಇದು ಪಲ್ಸರ್ 125, ಇದು ಪಲ್ಸರ್ 150. ಸೊ ಫೈನಲಿ ನಾವು ಇವಾಗ ತಾಂಡ್ರು ದಾಟಿದ್ದೇವಿ. ಸೊ ನಮ್ಮ ಬೈಕ್ ಫುಲ್ಲು ಸ್ಪೀಡ್ಲಿಂದ ಬಂದೇವಿ. ಎರಡು ಹಾದಿವ ರೀ ಆ ಕಡೆ ಹೋಲಕ್ಕೆ, ತಿರುಪತಿ ಹೋಲಕ್ಕ. ಒಂದು ಹೈದ್ರಾಬಾದ್ಲಿಂದ ಒಂದು, ಒಂದು ತಾಂಡ್ರಲಿಂದ ಭೀ ಬರ್ತದೆ. ಬಟ್ ತಾಂಡ್ರಲಿಂದ ಯಾರ ಬರ್ಬೇಕಂದ್ರೆ ಕ್ಯಾನ್ಸಲ್ ಮಾಡ್ಕೋರಿ, ಯಾಕಂದ್ರೆ ಪೂರ್ ಹಾದಿ ಅಂದ್ರೆ ರೋಡು ಆಖರಿ ಬೇಕಾದ ರೋಡ್ ಅದ. ಸೊ ನಾವು ಬಂದು ತೋಲ್ ಪಶ್ಚಾತ್ತಾಪ ಪಡ್ಲೇದೇವಿ, ರೋಡ್ನಾಗ ಖಾಲಿ ಜಂಪೇವ. ಸೊ ಹೈದ್ರಾಬಾದ್ಲಿಂದ ಬರ್ರಿ ಎಲ್ಲರೂ. ಫೈನಲಿ 150 ಕಿಲೋಮೀಟ್ರ್ ಬಂದೇವ್ರಿ. ಪೆಟ್ರೋಲ್ ಹಾಕೊಂಡಿದ್ದೆಲ್ಲ ಊರಾಗ, ಅವ್ರ ಗಾಡ್ಯಾಗ ಇತ್ತು ನಾ ಸ್ಟಾಕು. ಸೊ ಅಲ್ಲಿಂದ ಹಾಕೊಂಡ್ ಬಂದೇವಿ. ಈಗ ಅಣ್ಣವ್ರು ಪೆಟ್ರೋಲ್ ಹಾಕೊಳಕ್ಕೆ ನಿಂತಾರ ನೋಡ್ರಿ ಅಲ್ಲಿಕ. ಅಲ್ಲೊಂದು ಗಾಡಿ ಅದ, ಇಲ್ಲೊಂದು ಗಾಡಿ. ಸೊ ಇನ್ನೂ ತಕ್ರಿಬನ್ ಒಂದು 150 ಏನು 200 ಕಿಲೋಮೀಟ್ರ್ ಅದ ಅಂತ ಇನ್ನು. ಸೊ ಟೈರ್ಡ್ ಆಲತ್ತರಿ ದಬಾಶಿ ಗಾಡಿ ಮೇಲೆ ಕುಂತಿ ಕುಂತಿ. ಸೊ ನೋಡಿ,
ಸಾಮಾನು ತೋರ್ಸಿಗೆ.
ಸೊ ಗೈಸ್ ನೋಡ್ರಿ ಈಗ ನಮ್ಮ ಏಸ್ಗನ ಬ್ಯಾಗ್ ಅವ ಈಗ. 1 2 ಹೆಲ್ಮೆಟ್ 4 ಅವ, 2 ಬ್ಯಾಗು, 3 4 ಬ್ಯಾಗು, ಮತ್ತು ಇನ್ನ ನಮ್ಮ ಸರಿ ಜಂಜಾಡ್ಗಳು ಅವನೇ ಏನ. ಸೊ ಅಣ್ಣ ಫುಲ್ ಟೈರ್ಡಾಗಿ ಹೋಗ್ಯಾನ ನೋಡ್ರಿ ಕಲ್ಲಿ ಅಣ್ಣ. ಅದ ಉಮೇಶ್ ಅಣ್ಣ ನಿದ್ದೆ ಮಾಡತ್ತಾನ ಫುಲ್ ಫುಲ್ ಹಾಕ್ಲತ್ತಾರ ನೋಡ್ರಿ ಪೆಟ್ರೋಲ್. ಎಷ್ಟಾಗ್ಲತ್ರಿ ಅಣ್ಣ tank full? So guys full tank full ಮಾಡಿಸ್ಕೊಳ್ಳೋದು ರೀ. ಎರಡು ಗಾಡಿ ಟ್ಯಾಂಕ್ ಫುಲ್ ಮಾಡಿಸಿ ಪೂರಾ ರಫ್ತಾರ್ ಗಾಡಿ ಓಡಿಸೋರು ಒಂದೊಂದು 120 130.
ತಿರುಪತಿ ಹೋಗಿ ಬರ್ತದ.
ಎಲ್ಲ ಕಮ್ಮಿ ಡಬ್ಲೆ ಕಾಣೋದು ಓಟ್ ಹಿಡಿಯೋದು.
ಆಮೇಲೆ ಇಲ್ಲಿ ಒಮ್ಮಿಗೆ 17 ಲೀಟ್ರ್ ಇರ್ತದೆ ರೀ. ಇದ್ರೊಳಗೆ 17 ಲೀಟ್ರ್, ಅದ್ರೊಳಗೆ 17 ಲೀಟ್ರ್.
4000 ಅದಕ್ಕೆ ಹೋಗ್ಯಾವ್ರಿ.
ಅದಕ್ಕೆ 4000 ರೂಪಾಯಿ ರೊಕ್ಕ ಹೋದ್ರಿ ಅದಕ್ಕೆ. ಈಗ ನಾವು ಮತ್ತೆ ಮುಂದಕ್ಕೆ ಏನದ ಅನ್ನೋದ್ರದ್ದು ಲೆಕ್ಕ ಗ್ಯಾರಂಟಿ ನಾವು ಏನು ಭೀ ಕೊಡಲೇವಿ. ಈಗ ಅಣ್ಣ ಏನೋ ಹೇಳ್ತಾನ ನೋಡ್ರಿ ಕೇಳಿ.
ಈಗ ಹೊಸ ರೀ, ನಾಷ್ಟ ಮಾಡೋಗೈತದ ಇಷ್ಟೇ, ಮತ್ತೇನಿಲ್ಲ.
ನಾಷ್ಟ ಮಾಡ್ಬೇಕಾಯ್ತದ. ಶಿವಣ್ಣವ್ರ ಫುಲ್ ಟೈರ್ಡ್ ಆಗ್ಯಾರವರು.
ಮುಂಜಾನೆ ಚಾಯ್ ಇಲ್ಲ, ನಾಷ್ಟ ಇಲ್ಲ, ಏನಿಲ್ಲ.
ಮಸ್ಕಿನ ತೀನು ಬಿಡಿದೇವು ಗಾಯ್ಸ್. ಪೂರಾ 4 ಗಂಟೆ ಆಲತ್ತು, 150 ಕಿಲೋಮೀಟರ್ ರಫ್ತಾರ್. ಸೊ ಗಾಡಿ ನೋಡ್ಬೋದು ಈಗ ಯಾವ ಕಂಡೀಷನ್ದಾಗ ನಿಂತಾವಂತ ಎಡ್ಡು. ಅಣ್ಣ ಚಲ್ತೆ ಬಾಯ್ ಬಾಯ್ ಅಣ್ಣ. ಪೂರಾ ಬೆಂಕಿ ಭಯಾನಕ್ಲಿಂದ ಸೆಂಟ್ರದಾಗ ಹಾದಿ ಮಾಡ್ಯಾರ ನೋಡ್ರಿ ಗಾಯ್ಸ್. ಪೂರಾ ಡೇಂಜರ್ ಅಂದ್ರೆ ಬಿ ಡೇಂಜರ್ ಹಾದಿ ಮಾಡ್ಯಾಕಾರ ಅವ್ರು. ಪೂರಾ ದೊಡ್ಡದೊಂದು ಬಂಡೆ ಹೊಡೆದಾಗ ಸೆಂಟ್ರದಾಗ ಹಾದಿ ಮಾಡ್ಯಾಕ್ಯಾರ ಹೈವೇ. ಮತ್ತು ಅದಿವೆ ಯಾವುದು ಅಂದ್ರೆ NH 67. Guys ಇನ್ನ ಶ್ರೀಶೈಲಂ 173 ಕಿಲೋಮೀಟರ್ ಅದ. ಸಾಬ್ ಇದು ಯಾವ್ದೂರು ಅಂತ ಕೊನೆಲ್ಲ, ಬಟ್ ಚಾಯ್ ಕುಡಿಯೋಣ ನಿಂತಿದ್ದೇವಿ. ಫುಲ್ ಟೈರ್ಡ್ ಅಲ್ಲದ. ಚಾಯ್ ಚಂದ. ನಮ್ಮ ಉಮೇಶ್ ಅಣ್ಣ ಹಿಂಗೆ ನೀರು ಕುಡಿಯತ್ತಲ್ರಿ, ಪೂರಾ ಲಾಸ್ಟೇ ಕುಡಿಯತ್ತ ನೀರು. ಈಗ ನೋಡ್ರಿ ಅವ ಗಾಡಿ ಮೇಲೆ ಮಗೊಲತ್ತಾನ್ರಿ ಗಾಯ್ಸ್. ಅವ ಮಗೊಲತ್ತ ನೋಡ್ರಿ ಕಳ್ಳಿಕ.
कौन है ये लोग? कहां से आते हैं ये?
ಫಸ್ಟಿಗೆ ಶ್ರೀಶೈಲಂ ಅಂತ. ಸೊ ಶ್ರೀಶೈಲಂ ಇಲ್ಲಿಂದ 100 ಕಿಲೋಮೀಟ್ರ್ ಅದ. ಸೊ ಇಲ್ಲಿಂದ ತನಾರ ಟೈರ್ಡ್ ಆಗ್ಯದ ಜೀವ, ಮತ್ತೆ ಇನ್ನ ಹೋಗ್ಬೇಕು. ಇನ್ನ 100 ಕಿಲೋಮೀಟ್ರ್ ಅದ ಅಂತ. ಸೊ ನಡ್ರಿ ಮತ್ತೆ ಹೋಗೋರಿ. ಭಾಯ್ ಸಾಬ್ ಏನು ಲಾಸ್ಟೇ ವ್ಯೂ ಅದ ಇದ್ರ. ಇನ್ನ ಈಟ್ ದೂರ್ಲಿಂದ ನೋಡಿದ್ರು ಈಟ್ ಗನ ಮಸ್ತ್ ಅನ್ಸ್ಲದ. ಅದ್ರ ಘಾಟ್ ಅದ ಒಳಗೆ, ಅದ್ರೊಳಗಿಂದೇ ಹೋಗ್ಬೇಕು ನಾವು. ಅದ್ರೊಳಗೆ ಪೂರಾ ಲಾಸ್ಟೇ ಮಜಾ ಬರ್ತದ. ಸೊ ಇದು ಏಟ್ ದೊಡ್ಡ ದೊಡ್ಡ ಗುಡ್ಡಗಳು ನೋಡ್ರಿ ಕಲ್ಲಿ.
ಸೊ ಗಾಯ್ಸ್, ಘಾಟ್ ಮೇ ಘಾಟ್, ದುರ್ಗನ್ ಘಾಟ್, ಘಾಟ್ ಮ್ಯಾಗ ನಡ್ದೇವ್ ನೋಡ್ರಿ. ಈಗ ಎಂಟ್ರಿ ಆಗದೇವಿ, ಪೂರಾ ಡೇಂಜರು, ಸೇವ್ the forest ಅಂತ. ಸೊ ಇಲ್ಲಿ ನೋಡ್ರಿ ಈಗ ಹುಲಿ, ಸಿಂಹ, ಚಿರತೆ ಎಲ್ಲವ. ಎಲ್ಲರ್ಕಿನ್ನ ದೊಡ್ಡವ್ರು ನಾವ್ ಇದೇವಿ. ಅರ್ಜುನ್ ಬೈ ಸಾಬ್, ಲಾಸ್ಟ್ ಹೋದ್ರಿ ನಿಂದು. ಪೂರಾ ಏನ್ ನಜಾರ ಅದ ಬೈ, ಪೂರಾ ನಾವು ಜಿಂದಗಿ ಬರ್ಬೇಕು ನೋಡಿ ಇಲ್ಲಿ. ಅಲ್ಲಿ ಘಾಟ್ ಅಂತ ಥೋಡೆ ಏರ್ದೇವಿ, ಇನ್ನ ಘಾಟ್ ಅದ. ನಾಷ್ಟಾ ಮಾಡಕ ನಿಂತಿದ್ದೇವ್ರಿ ಗಾಯ್ಸ್. ಈಗ ನಮ್ದು ಶಿವಣ್ಣವ್ರು ಹೇಳತ್ತಾರ ನಾಷ್ಟಾ ನಾಷ್ಟಾ ಮಾಡ್ಕೊಂಡು ಘಾಟ್ ಏರ್ಬೇಕ್ರಿ ಮಾತ್ರಿ.
ಖರೆ ಮಿಲಿಟರಿ ಸಿಸ್ಟಮ್ ಅದ ರೀ ನಂಬಲ್ಲಿ. ಮುಂಜಾನೆ ಕತ್ಲಾಗ ಬರ್ತದ್ರಿ ಮಸ್ತ್.
ನಾಷ್ಟಾ ಐತ್ರಿ. ಸೊ ಘಾಟವ, ಒಂದ್ರ ಮೇಲೆ ಒಂದು ಘಾಟವ. ಸೊ ಹೋಗ್ಬೇಕು ಜಲ್ದಿ, ಚಲೋ. ನೋಡ್ರಿ ಬೆಂಕಿ ಮಂದಿ. ಸೊ ನಾವು ಒಳಗೆ ನಡ್ದೇವಿ ಪೂರಾ. ಈಗ ಇವೆಲ್ಲ ಸಿಂಹ, ಹುಲಿ ಎಲ್ಲ ಇರ್ತಾವಂತ ನೋಡ್ರಿ. ಪೂರಾ ಜಿಂಕೆ ಎಲ್ಲ ಏನ್ ಬಿ ಟೋಟಲ್ ಕಾಡ್ದಾಗ ಏನ್ ಬಿ ಇರ್ತಾವ ವಸ್ತು ಸಹ ಎಲ್ಲ ಇರ್ತಾವಂತ ಪ್ರಾಣಿಗಳು. ಸೊ ಹಳ್ಳಿಗೆ ಹೋಗ್ಬೇಕಂತೇಳಿ ಅಲ್ಲತ್ತಾರ ಅವರು. ಸೊ ಹಳ್ಳಿ ನಡ್ದೇವಿ. ಟ್ರೆಕ್ಕಿಂಗ್ ಘಾಟ್ ಹೆಂಗಿರ್ತದ ಪೂರಾ ಫುಲ್ ಖುಷಿ ಆಗ್ಲತ್ತದ ಒಳಗೆ ಹೋಗ್ಲಕ್ಕ. ಬಟ್ ಒಳಗೆ ಹೋಗಿನಾಗ ಏನಾಯ್ತದ ಅದು ಕೊನೆಲ್ಲ ನಮಗ. ಕಿ ಜೈ. ಡಾನ್ ಮಂಗ್ತಾಯ್ ಡಾನ್. ಪತಂಗವಾಗಿ ನಾರಬಲ್ಲೆ. ಇಸ್ ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಅದ ಇವು. ಬಟ್ ನೀರು ಬಿಡಲಾಗ್ಯಾರ ಇಲ್ಲಿ ಫುಲ್ಲು. ಅಲ್ಲಿ ಬಂದೇವ್ರಿ ನಾವು ಬ್ರಿಡ್ಜಿನ ಬಲ್ಲಿ ಬಂದೇವಿ ಈಗ.
ಬರಬರಿ ಇಳಿಸ್ಕೋರ್ ಫೋಟೋ ಇಲ್ಲ.
ಬಟ್ ನೀರು ಬಿಟ್ಟಿಲ್ಲ, ಅದ್ರ ಸಲಕ್ ಇಂಟ್ರೆಸ್ಟ್ ಹೊಂಟಿಲ್ಲ ನೋಡಕ.
ಸೂರ್ಯ, ಬರಬರಿ ಇಳಿಸ್ಕೊಬರ್, ಬರಬರಿ ಇಳಿಸ್ಕೊಬರ್ ಫೋಟೋ.
ಬೈ ಸಾಬ್, ಭಾರಿ ಅದ ಮಸ್ತ್ ಲಾಸ್ಟೇ.
ಬರಬರಿ ಇಳಿಸ್ಕೊಬರ್.
ಈ ಕಡೆ ಬರಲ್ಲ.
ಈಗ ಹೋಗೋರಮ್ಮ ಪ್ಲ್ಯಾನ್ ಹಡ್ದ, ಕೆಳಗೆ ಹೋಗ್ಬೇಕಂತ ಲೆಕ್ಕ ಅದ.
ಹ್ಞೂ.
ಸೊ ಬರ್ರಿ, ಕೆಳಗೆ ಹೋಗ್ರಿ. ಫೈನಲಿ ನಾವು ಬಂದೇವ್ರಿ ಶ್ರೀಶೈಲಂ. ಬಟ್ ನಾವು ಡ್ಯಾಮಿಗೆ ಬಂದೇವಿ. ಇನ್ನು ಗುಡಿಗೆ ಹೋಗ್ಬೇಕು, ಪೂರ ಮ್ಯಾಲೆ ಹೋಗ್ಬೇಕಂತ. ಇನ್ನು ಘಾಟ್ ಅದ, ಇನ್ನು ಮ್ಯಾಕ್ ಇರ್ಬೇಕು. ಸೊ ಫೈನಲಿ ಇಲ್ಲಿ ನೋಡ್ರಂತ ಬಂದೇವು, ಬಟ್ ನೀರು ಬಿಟ್ಟಿಲ್ಲ ರೀ. ಸೊ ಮತ್ತೆ ಮ್ಯಾಗ ಹೋಗ್ಬೇಕು ರೀ, ಮತ್ತೆ ಮ್ಯಾಲೆ ಹೋಗ್ಬೇಕು. ಡ್ಯಾಮಿನ ನೋಡೋಕೆ ಇಂಟ್ರೆಸ್ಟ್ ಹೊಂಟೋಗಿ ಬರ್ಲಾಗ್ಯದ. ಬಟ್ ವ್ಯೂ ನೋಡ್ರಿ, ಇದು ಲಾಸ್ಟ್ ಅದ. ಬೈ ಸಾಬ್, ಏನು ಡೇಂಜರ್ ಅದ ನೋಡ್ರಿ ಇದು.
ಗಾಯ್ಸ್ ಗಾಯ್ಸ್, ಪೂರಾ ನಾವು ಅಲ್ಲಿ ಹೋಗ್ಬೇಕು. ಅಲ್ಲಿ ಪೂರಾ ಟಾಪ್ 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 ಫ್ಲೋರ್ದಾಗ ಹೋಗ್ಬೇಕು, ಟಾಪ್ ಫ್ಲೋರ್ದಾಗ. ಗಾಯ್ಸ್, ಬಂದಿದ್ದೇವೆ, ಬಟ್ ಗಾಡಿ ಮ್ಯಾಲ ಕೆಳಗೆ ನಡೆದೆ ಪೂರಾ ತೆಗ್ಗಿನಾಗ. ಬೈ, ಇಳತ್ರ ಕಾಲು ಹಿಂಗೆ ಶೇಕ್ ಆಲತ್ತ, ನಡಗ್ಲತ್ತ ಕಾಲು. ಅಂಡ ಬಟ್ಟಿ ಕಾಲು ಇಲ್ಲ, ಇನ್ನ ತೆಳಗೆ ಇಳದ ಈಗ.
ಕಾಲು ಈ ಕಡೆಗೆ ಬರ ಹಿಂಗೆ ಕಾಲು ಈ ಕಡೆ ತಗೊಂಡು ಕಾಲು ಅಳಗ್ಲತ್ತ.
ಈಗ ಸೊ ಗುಂಡದಾಗ ಹೋಗಿ ಸ್ನಾನ ಮಾಡ್ಕೊಂಡು ಡೈರೆಕ್ಟ್ ಮತ್ತೆ ಹೋಗಿ ದರ್ಶನ ಮುಗಿಸ್ಕೋಬೇಕು.
ರಂಡಿ ಮೂರೇ ಜೋಡ ಅರ್ಬಿವ್ ನಾವು ಒಳಗ.
ಪೂರಾ ಕಾಲು ಜುಮ್ ಜುಮ್ನ ಎಡಗ್ಲತ್ತಾವ ಈಗ, ಕಾಲು ಆಟೋಮೆಟಿಕ್ ನಡಲತ್ತಾವ. ಗಾಯ್ಸ್ ಗಾಯ್ಸ್, ಕಂಡಪಟ್ಟಿ ಕಾಲು ಹಿಂಗಿದಾಲತ್ತವ ಭೈ ಸಾಬ್, ಕಾಲು ಆಟೋಮೆಟಿಕ್ ನಡಗ್ಲತ್ತವಪ್ಪ. ತೂತು ಹೇಳ್ತಪ್ಪ. ಈ ಇಳಿಯಪ್ಪರಿಗೆ ಇಷ್ಟಿತ್ತು, ಇನ್ನು ಏರಪ್ಪರಿಗೆ ಏಟ್ ಅದನೋ ಇಟ್ಟಿಲ್ಲತ್ತಾಳ, ಅದು ಟೆನ್ಷನ್ ಅದ. ಸೊ ನಮ್ಮ ಅಣ್ಣದೇರು ಮೈ ತೊಗೊಳಕ್ಕೆ ಹೋಗ್ಯಾರಿ, ಬ್ಯಾಗು ಕಾಯ್ಲಕ್ಕೆ ಇಟ್ರ. ಸೊ ಅವ್ರು ಬರೋಣ, ನಾವು ಹೋಗ್ಬೇಕು. ಸ್ನಾನ ಮಾಡ್ಕೊಂಡು ಏರಪ್ಪರಿಗೆ ಏಟ್ ತಕ್ಲೀಫ್ ಐತದೋ ಓಲತ್ತಿದೇನ. ಸೊ ಅದೊಂದು ಮುಗಿಸ್ಕೊಂಡು ದರ್ಶನ ಮುಗಿಸ್ಕೋಬೋದು. ದರ್ಶನ ಮುಗಿಸ್ಕೊಂಡು ಹೋಗ್ಬೇಕಾ, ನೈಟ್ ಇಲ್ಲೇ ಇರ್ಬೇಕಂಬ ಪ್ಲ್ಯಾನ್ ನಡ್ದೇನ. ಸೊ ಸ್ನಾನ ಮಾಡಿ ಸಿಗ್ತೇಂತ್ರಿ ನಿಮಗೆ. ಗೈಸ್, ಇಳಿಲಿಕ್ಕೇನು ಇಳಿದೇವು, ಬಟ್ ಇರ್ಲಕ್ಕೆ ಲಾಸ್ಟ್ ತಕ್ಲೀಫ್ ನಡ್ದವು. ನಾನು ಮತ್ತು ನಮ್ಮ ಶಿವಣ್ಣ ಹಬಣ್ಣ ಮಹೇಶಣ್ಣ ಹೋಗ್ಯಾರ. ಸೊ ಭೈ, ಕಾಲು ಹಿಂಗೆ ನಿಲ್ಲತ್ತವ, ಲಾಸ್ಟ್ ಏನು ಇರುತ್ತವ. ಬರ್ ಹೋಗಿ ಬರ್ ಹೇಳು. ಗಾಯ್ಸ್, ಹೋಗಿ ಬರೋದ್ರ ನಮ್ಮ ತಂಟ ಕಡ್ದ ಹರಿದ ಅನ್ನೊಂದು ಆಗ್ಯದ.
ನೀವು ಬಡಲಿ ಪರಿಪ ನೀರು ಬರ್ಬಾರಿ.
ಇಳಿಪಲ್ಲಿಗೆ ಕಾಲು ತಟ್ ತಟ್ ಮಾಡ್ತಿತ್ತು ಅಂತಂದ್ರೆ ಏರೋದ್ರಾಗ ಭೈ ಸಾಬ್ ನಮ್ದು ಪೂರಾ ವಿಟಮಿನ್ ಡಿ ಸಿ ಇ ಎಲ್ಲ ಇಳ್ದೋಗಿದ್ರಿ ಇಲ್ಲೇ. ಈಗ ಇನ್ನೊಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಡೈರೆಕ್ಟ್ ಗುಡಿಗೆ ಹೋಗ್ಬೇಕಂತ ಅದ. ಬಟ್ ಅರ್ಧ ಗಂಟೆ ರೆಸ್ಟ್ ಮಾಡೋ ಬಿಡ್ತಾರೋ ಇಲ್ಲ ಅವರು. ಸೊ ನೋಡ್ರ ಬರ್ರಿ. ನಮ್ಮ ಶಿವಣ್ಣ ಪೂರಾ ತಂಟ ಕಡ್ದೋಗ್ಯದ. ಒಂದು ನಮ್ದು ಪೂರಾ ಹಾಲತ್ ಬೇ ಹಾಲತ್ ಆಗ್ಯದ ಶಿವಣ್ಣದು. ಭಾಯ್ ಸಾಬ್
ಬಂದಿರಲೇ ತಳಗರ ಬಂದಿದ್ಗೆ ಮನೆ ಎಲ್ಲ ಸುಳ್ಳೆ.
ತಯಾರಾಗಿದೇವ್ರಿ. ತಯಾರಾಗಿ ರೈಚ್ ಈಗ ಡೈರೆಕ್ಟ್ ದರ್ಶನ ಮುಗಿಸ್ಕೊಂಡು ಟೈಮ್ ಆಗ್ಯದ ತಕ್ರೀಬನ್ 4. ಅಣ್ಣವರೆಲ್ಲ ರೆಡಿ ಆಗ್ಯಾರ ಈಗ. ಪೂರಾ ಬೆಂಕಿ. ನಾವು ಒಬ್ಬನೇ ಒಂದು ಕಲರ್ ಹಾಕೊಂಡಿದ್ದೆ. ಈಕೊಂಡು ಪೂರಾ ಫುಲ್ ತಯಾರಾಗಿ ಜಿಂಕ್ ಚಕ ಜಿಂಕ್ ಚಕ ಅಂತ ಹೇಳಿ ಗುಡಿಗೆ ನಡೆದೇವ್ರಿ ನಾವು. ಈಗ ಅಣ್ಣವ್ರು ನಾವು ಕಲ್ತೀವಿ. ಅಣ್ಣವ್ರು ಎಷ್ಟು ಡೇಂಜರ್ ತಯಾರು ಬೆಳ್ಳ ಬೆಳ್ಳನ್ ಮುಗೋರು. ನಾವು ಒಬ್ಬನೇ ಶಕುನಿಗೆ ಒಬ್ಬನೇ ಕಲರ್ ಹಾಕೊಂಡಿದ್ದೆ. ಸೊ ನಡೆದೇವ್ರಿ, ದರ್ಶನ ಮುಗಿಸ್ಕೊಂಡು ಸಿಗ್ತೇವೆ. ಅಲ್ಲಿ ಫೋನ್ ಅಲೋಡ್ ಇಲ್ಲ ಅಂತ ಒಳ ತೋರ್ಸಪ್ಲೆ ಬಿ. ಸೊ ಫೋನ್ ಹೊರಗೆ ಬಿಟ್ಟಾಕ ಹೋಗ್ಬೇಕಂತ. ಸೊ ನೋಡ್ರಿ, ದರ್ಶನ ಮುಗಿಸ್ಕೊಂಡು ಸಿಗ್ತಾರೆ. ಸೊ ಗಾಯ್ಸ್, ಫೋನ್ ಅಲೋಡ್ ಇಲ್ಲ, ಬ್ಯಾಗ್ ಅಲೋಡ್ ಇಲ್ಲ. ಬ್ಯಾಗು ಫೋನು ಇಲ್ಲೇ ಇಳಿದೀವಿ. ಸೊ ದರ್ಶನ ಇನ್ಮೇಲೆ ಸಿಗ್ತೇವ್ರಿ ಎಲ್ಲರಿಗೆ. ಟಾಟಾ, ಬಾಯ್ ಬಾಯ್. ಗಂಟೆ ಆಗಿದ್ಮೇಲೆ ದರ್ಶನ ಮುಗಿಸ್ಕೊಂಡು ಸೊ ಇಲ್ಲಿ ನಿಂತೋಡ್ರಿ. ಹಿಂಗೆ ಮಳೆ ಮಾಡಲತ್ತ, ಮಳೆ ಬೀಳದ. ಸೊ ಇಲ್ಲಿಂದ ಒಂದು ಥೋಡೆ ಫೋಟೋ ಶೂಟ್ ಮಾಡೋದ್ರಿ ಗುಡಿ ಬಳಿ. ಫೋಟೋ ಶೂಟ್ ಮಾಡಿ ಎಲ್ಲರ ರೂಮರ ಬುಕ್ ಮಾಡ್ಬೇಕು ಅಂದ್ರೆ ಹಂಗಾರ ಮಾಡ್ಬೇಕು ರೀ. ಸೊ ಫಸ್ಟ್ ಆಫ್ ಆಲ್ ಹೋಗಿ ಫೋಟೋ ಇಸ್ಕೊಂಬರ್ಬಾರ್ರಿ. ಸೊ ಎಟ್ ಏನ ನಮ್ಮ ಫೋಟೋ ಅಂದ್ರೆ ಇಳಿಸಿಲ್ಲ, ಫ್ಯಾಮಿಲಿ ಫೋಟೋ ಇಳಿಸ್ಲತ್ತ ನೋಡ್ರಿ.
तो चलिए शुरू करते हैं।
ಸುಮ್ಕೆ ಓಡಾಡಿ ಓಡಾಡಿ ಏನಿಲ್ಲ ಖೂನ ಇಲ್ಲ ಕರ್ಕೆ ಓಡಾಡಿದೆ ನಾಯಿ ಓಡಾಡಿನಾಗ. ಸೊ ಈಗ ಹೊಸ ಅಲತ್ತ ಗಾಡಿ ಕಡೆ ಹೋಗಿ ಗಾಡಿ ನೋಡಿ ಹೊಸ ಆಗ್ಯಾವ, ಊಟ ಮಾಡಿ ಮತ್ತೊಂದು ರೌಂಡ್ ಹೊಡ್ಕೊಂಬರ್ಬೇಕ್ರಿ ಪೂರಾ. ಮತ್ತೊಂದು ರೌಂಡ್ ಹೊಡ್ಯೋದು ಇವತ್ತು ಹ್ಯಾಮಿ ನೈಟ್ ಹೋಗಕ್ಕಾಗಲ್ಲ, ಘಾಟ್ ಬಂದಿರ್ತದೆ. ಸೊ ಮಸ್ಕಿನ ಪಾಸಿಗೆ ಬಿಡ್ಬೇಕಂತ ಪ್ಲ್ಯಾನ್ ಅದ ರೀ. ಫೋನಾಗ ಚಾರ್ಜಿಂಗ್ ಕಮ್ಮಿ ಅದ ರೀ. ಸೊ ಫೋನು ಅಂತೂ ಯೂಸ್ ಮಾಡೋಕ್ಕಾಗಲ್ಲ, ವಿಡಿಯೋ ಭೀ ಮಾಡೋಕ್ಕಾಗಲ್ಲ. ಸೊ ಈಗ ಊಟ ಮಾಡಿ ಡೈರೆಕ್ಟ್ ನಿಮಗೆ ಸಿಗ್ತೇನೆ ನಾಳೆ ಮಸ್ಕಿನ ಬಿಡಪ್ಪರಿಗೆ. ಸೊ let's go ಕ್ಯಾರಿ ಅಲ್ಲ ಬ್ಯಾಂಕಿ ಮಂದಿಗೆ. ಸೊ ಇವತ್ತು ರೀ ಡೇ 2 ರೀ. ಸೊ ಆಲ್ರೆಡಿ ನಾವು ಶ್ರೀಶೈಲಂಲಿಂದ ಬಿಟ್ಟಿದ್ದೇವೆ ರೀ, ತಿರುಪತಿ ನಡೆದೇವಿ. ಸೊ ಹಬ್ಬಬ್ಬ ಅಂದ್ರೆ ಒಂದು 150 ಕಿಲೋಮೀಟ್ರ್ ದಾಟಿರ್ಬೇಕು ನಾವು ಇದ್ರಲಿಂದ ಬಿಟ್ಟು. ಸೊ ಭಾಯಿ ಘಾಟ್ ಇಷ್ಟು ಮಸ್ತ್ ಅದ, ನೋಡಪ್ಲೆ ಪ್ಲೇಸ್ ಅದ. ಬಟ್ ಫೋನಿನಾಗ ಏನು ಭೀ ತೋರ್ಸದೆ, ಬಟ್ ಅದು ಹೆಂಗೆ ಅನ್ಸುತ್ತೆ ಫೋನಾಗ, ಬಟ್ ರಿಯಲ್ದಾಗ ನೋಡ್ಬೇಕಂದ್ರೆ ಲಾಸ್ಟ್ ಅದ ಪೂರಾ ಬೆಂಕಿ ಅದ ಪೂರಾ. ಸೊ 150 ಕಿಲೋಮೀಟ್ರ್ ಆಗ್ಯದ, ನಿಂತಿದ್ದೇವೆ ಅದ್ರ ಸಲಕ ಒಂದು 5 ನಿಮಿಷ. ಸೊ ಇಲ್ಲಿಂದ ಡೈರೆಕ್ಟ್ ಮತ್ತೆ ತಿರುಪತಿಗೆ ಹೋಗ್ಬೇಕು ರೀ. ಸೊ ನನ್ನ ಫೋನಿನಾಗ ಚಾರ್ಜ್ ಇಲ್ಲ, ಅಣ್ಣನ ಫೋನ್ನಾಗ ವೀಡಿಯೋ ಮಾಡತ್ತಿದೆ. ಸೊ ಸಿಗರ್ರಿ ನಿಮಗೆಲ್ಲ ಮುಂದೆ. ಸೊ ಗಾಯ್ಸ್ ಫೈನಲಿ ಮಹಾನಂದಿ ದೇವಸ್ಥಾನ ಬಂದೆ ನೋಡ್ರಿ. ಸೊ ಇಲ್ಲಿಂದ ತಿರುಪತಿ ಪೂರಾ 400 ಕಿಲೋಮೀಟ್ರ್ ಅದಂತ್ರಿ. ಸೊ ಇಲ್ಲಿಂದ ದರ್ಶನ ಮುಗಿಸ್ಕೊಂಡು ಡೈರೆಕ್ಟ್ ಬಿಡ್ರಿ, ಫೋನಾಗ ಚಾರ್ಜಿಂಗ್ ಇಲ್ಲ. ಸೊ ಗುಡಿ ಹಂಗದ ನೋಡ್ರಿ.